ಅಳಿಯನ ಕುತ್ತಿಗೆ ಹಿಚುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ ಮಾವ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುನ್ನಾಳ ಗ್ರಾಮದ ಹತ್ತಿರ ಅರಿಬೆಂಚಿ ಕಡೆಯಿಂದ ಹೋಗುವ ಬಲಭಾಗದ ರಸ್ತೆಯಲ್ಲಿ ನೀಲಪ್ಪ ಉಡ್ಚಪ್ಪ ರೋಗನ್ನವರ್ ಸಾಕಿನ್ ಲಕನಾಯನಕೊಪ್ಪ ವಯಸ್ಸು 28 ಎಂಬ ವ್ಯಕ್ತಿಯ ಶವ ಪತ್ತೆಯಾಗಿದ್ದು, ನೀಲಪ್ಪ ಉಡ್ಚಪ್ಪ ರೋಗನ್ನವರ್ ವಯಸ್ಸು 28 ವರ್ಷ ಸಾಕಿನ್ ಲಕನಾಯನಕೊಪ್ಪ ಸದ್ಯ ಸುನ್ನಾಳದಲ್ಲಿ ವಾಸವಾಗಿದ್ದು, ಈ ಕೊಲೆ ಪ್ರಕರಣ ಕಟ್ಕೋಳ್ ಪೊಲೀಸ್ ಠಾಣೆ ಹದ್ದಿನಲ್ಲಿ ಸುನ್ನಾಳ ಗ್ರಾಮದ ಹತ್ತಿರ ನಡೆದಿದೆ. ಮೃತ ನೀಲಪ್ಪ ಉಡ್ಚಪ್ಪ ರೋಗನ್ನವರ್ ವಯಸ್ಸು 28 ಇವನಿಗೆ ಇವನ ಮಾವನಾದ ಫಕೀರಪ್ಪ ಹನುಮಂತಪ್ಪ ಮನಿಹಾಳ್ ಸಾಕಿನ್ ಸುನ್ನಾಳ್ ಇವನು ತನ್ನ ಹೆಂಡತಿ ಶ್ರೀಮತಿ ಪಾರ್ವತಿ ಶಿವಕ್ಕೆ ಇವಳೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾನೆ ಎಂದು ಸಂಶಯಪಟ್ಟು ಇವನೇ ದಿನಾಂಕ 27-12-2023ರಂದು ರಾತ್ರಿ 8 ಗಂಟೆಗೆ ದಿನಾಂಕ 28-12-2023ರಂದು ಮುಂಜಾನೆ 6 ಗಂಟೆ ನಡುವಿನಲ್ಲಿ ನೀಲಪ್ಪನಿಗೆ ಕುತ್ತಿಗೆ ಹಿಚುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿ ಸಾಕ್ಷಿ ನಾಶ ಮಾಡುವ ಉದ್ದೇಶದಿಂದ ಅವನ ಶವವನ್ನು ಮೋಟಾರ್ ಸೈಕಲ್ನೊಂದಿಗೆ ತಂದು ಸುನ್ನಾಳ ಗ್ರಾಮದ ಹದ್ದಿನಲ್ಲಿ ರಸ್ತೆಯ ಮೇಲೆ ಹಾಕಿ ಅಪಘಾತವಾಗಿದೆ ಎಂದು ಪುರಾವೆ ನಾಶಪಡಿಸಲು ಪ್ರಯತ್ನಿಸುತ್ತಿದ್ದಾನೆ. ಈ ಪ್ರಕರಣ ಕಟ್ಕೋಳ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡು ಆರೋಪಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ತನಿಖಾಧಿಕಾರಿ ಸಿದ್ದರಾಮಪ್ಪ ಉನ್ನತ್, ಪಿಎಸ್ಐ ಕಟ್ಕೋಳ್ ಪೊಲೀಸ್ ಠಾಣೆ, ಐಆರ್ ಪಟ್ಟಣಶೆಟ್ಟಿ, ಸಿಪಿಐ ರಾಮದುರ್ಗ.